ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತೊಂದು ಬೆಸ್ಟ್ ರೆಮಿಡಿ ತೊಗೊಂಬಂದಿನಿ. ಏನಂದರೆ ಆಗಾಗಲೇ ನೀವು ನಮ್ಮ ತಮ್ಮನೇಮಲ್ಲಿ ನೋಡಿರ್ತೀರ, ಏನಂದರೆ ಫೇಸಲ್ಲಿ ಪಿಂಪಲ್ಸ್ ಮತ್ತು ಓಪನ್ ಪೋರ್ಸ್ಗೆ ಏನು ಮಾಡೋದು ಅಂತ. ಸೊ ನೋಡಿ, ಇದು ನನಗೆ ಫಸ್ಟ್ ಇದ್ದಿದ್ದು, ನಿಮಗೆ ಎಕ್ಸಾಂಪಲ್ ತೋರಿಸ್ಬೇಕು ಅಂದ್ಬಿಟ್ಟು ಈ ಫೋಟೋನ ಹಾಕಿದ್ದೀನಿ. ಎಷ್ಟು ಪಿಂಪಲ್ಸ್ ಇದೆ ಮತ್ತು ನೆಕ್ಸ್ಟ್ ಇದು ಇವಾಗ ಆಗಿರೋದು. ಸೊ ಆ ರಿಸಲ್ಟನ್ನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಏನು ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಜಸ್ಟ್ ಏನೆಲ್ಲ ಮುಲ್ತಾನ್ ಮಿಟ್ಟಿ ಹಾಗೂ ರೋಸ್ ವಾಟರ್ನ ಯೂಸ್ ಮಾಡಿಕೊಂಡು ಒಂದು ಪ್ಯಾಕ್ನ ರೆಡಿ ಮಾಡ್ಕೊತೀನಿ. ಈ ಪ್ಯಾಕ್ನ ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆಲ್ರೆಡಿ 3 ಮಂತ್ಸ್ ಆಯಿತು. ಸೊ ಈ ಪ್ಯಾಕ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ನನಗೆ ಪಿಂಪಲ್ಸ್ ತುಂಬ ಕಡಿಮೆ ಆಗಿದೆ, ಹಾಗೆ ಓಪನ್ ಪೋರ್ಸ್ ಕೂಡ ತುಂಬ ಕಮ್ಮಿ ಆಗಿದೆ, ತುಂಬ ಗ್ಲೋ ಆಗಿದೆ ಫೇಸು. ನೀವು ನೋಡಿದ್ರಲ್ಲ ಫೋಟೋದಲ್ಲಿ ಹೇಗಿದೆ ಅಂತ, ಫೋಟೋ ಕೂಡ ತೆಗಿಯೋಕೆ ಆಗ್ತಾಯಿಲ್ಲ, ಹಾಗೆ ಮೇಕಪ್ ಕೂಡ ಹಾಕೋಕ್ಕಾಗ್ತಿಲ್ಲ, ಅಷ್ಟು ಇದರಲ್ಲಿತ್ತು. ಸೊ ಜಸ್ಟ್ ನಾವು ಯೂಸ್ ಮಾಡ್ತಾ ಇರೋವಂಥ ಮುಲ್ತಾನ್ ಮಿಟ್ಟಿ ಹಾಗೂ ರೋಸ್ ವಾಟರ್ ಇವೆರಡನ್ನ ಯೂಸ್ ಮಾಡಿ ಒಂದು ಟೋನರ್ನ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರೋ ರಿಸಲ್ಟು ಸಿಗುತ್ತೆ. ಸೊ ನನಗೂ ಕೂಡ ಸಿಕ್ಕಿದೆ. ಸೊ ಹಾಗಾಗಿ ನಾನು ಹಾಕಿದ್ದೀನಿ. ನಿಮ್ಮ ಫೇಸಲ್ಲೇ ಮತ್ತೆ ಕಮೆಂಟ್ ಮಾಡಬೇಡಿ, ನಿಮ್ಮ ಫೇಸಲ್ಲೇ ಎಷ್ಟೊಂದು ಕಲೆಗಳಿದೆ, ಪಿಂಪಲ್ಸ್ ಇದೆ ಅಂತ. ಪಿಂಪಲ್ಸ್ ಆಲ್ರೆಡಿ ಹೋಗಿದೆ. ರಿಸಲ್ಟ್ ನೀವು ಫಸ್ಟಿಂದಕ್ಕೂ ಇವಾಗೂ ಟ್ಯಾಲಿ ಮಾಡಿ ಅಂತ ಹೇಳ್ಬಿಟ್ಟು ಹಾಕಿರೋದು. ಫಸ್ಟಿನಲ್ಲಿ ಎಷ್ಟೊಂದಿದೆ ಪಿಂಪಲ್ಸ್ ಮತ್ತು ಕಲೆಗಳು ಮತ್ತು ಓಪನ್ ಪೋರ್ಸ್ ಇದೆ. ಇವಾಗ ಓಪನ್ ಪೋರ್ಸ್ ಕಂಪ್ಲೀಟ್ಲಿ ಕ್ಲೋಸ್ ಆಗಿದೆ ಅಂತ ಹೇಳ್ಬೋದು. ಸ್ವಲ್ಪ ಕಲೆಗಳು, ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಅಂದರೆ ತುಂಬ ಲೈಟಾಗಿದೆ ಅಷ್ಟೇ, ಅಷ್ಟೊಂದಿಲ್ಲ, ಅಷ್ಟು ನೀಟಾಗಿ ಹೋಗಿದೆ. ಸೊ ಅದು ನನಗೆ ಯೂಸ್ ಆಗಿರೋದ್ರಿಂದ ನಾನು ನಿಮಗೆ ಈ ರೆಮಿಡಿನ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ಈ ಮುಲ್ತಾನ್ ಮಿಟ್ಟಿ ಇದೆಯಲ್ಲ, ಈ ಮುಲ್ತಾನ್ ಮಿಟ್ಟಿನ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಟೈಟ್ನಿಂಗ್ ಆಗಿ ಮಾಡುತ್ತೆ, ಹಾಗೆ ಆಯಿಲ್ ಸ್ಕಿನ್ ಇದ್ದರೆ ಅದನ್ನ ಕ್ಲಿಯರ್ ಮಾಡುತ್ತೆ, ಮತ್ತು ಆ್ಯಕ್ನಿ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ, ಮತ್ತು ಪಿಂಪಲ್ಸ್ ಆಗದೆ ಇರೋ ಥರ. ಸೊ ನಾವು ಯಾವುದೇ ರೆಮಿಡಿ ಹಚ್ಚೋಕ್ಕಿಂತ ಬೆಸ್ಟ್ ಅಂದರೆ ನಿಜವಾಗ್ಲೂ ಈ ರೆಮಿಡಿ ಹಚ್ಚೋದ್ರಿಂದ ಯಾವುದೇ ಥರ ಪಿಂಪಲ್ಸ್ ಆಗಲ್ಲ. ನಮ್ಮ ಫೇಸಲ್ಲಿ ಆಯ್ಲಿ ಆಯ್ಲಿ ಇರೋದನ್ನು ಅದು ಕ್ಲಿಯರೆನ್ಸ್ ಮಾಡುತ್ತೆ, ತುಂಬ ಕ್ಲೀನ್ ಮಾಡುತ್ತೆ ಫೇಸ್ನ ಅಂತ ಹೇಳ್ಬೋದು. ಡಸ್ಟ್ ಏನಾದರೂ ಇದ್ದರೆ ಅದನ್ನು ಕೂಡ ತೆಗೆಯುತ್ತೆ, ಮತ್ತು ಓಪನ್ ಪೋರ್ಸ್ ಇರುತ್ತಲ್ಲ ಅದು ತುಂಬ ನೀಟಾಗಿ ಕ್ಲೋಸ್ ಆಗ್ತಾ ಬರುತ್ತೆ. ಸೊ ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ಇದನ್ನ ಯೂಸ್ ಮಾಡೋದ್ರಿಂದ ಏನೂ ಆಗಲ್ಲ. ಸೊ ನಾನು ಟ್ವೈಸು ಸ್ಟಾರ್ಟಿಂಗೆಲ್ಲ ಟ್ವೈಸ್ ಯೂಸ್ ಮಾಡ್ತಿದ್ದೆ, ಇವಾಗೆಲ್ಲ ಒನ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಮಾಡ್ತಾ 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 ನಿಜವಾಗ್ಲೂ ಕಂಪ್ಲೀಟ್ಲಿ ಓಪನ್ ಪೋರ್ಸ್ ನೀಟಾಗಿ ಹೋಗ್ತಾ ಇದೆ. ಹಾಗೆ ಪಿಂಪಲ್ಸ್ ಅಂತೂ ಕಂಪ್ಲೀಟ್ಲಿ ಸ್ಟಾಪ್ ಆಗಿದೆ, ಆಗ್ತಾಯಿಲ್ಲ ಪಿಂಪಲ್ಸ್ ಇವಾಗ. ಸೊ ಇದನ್ನು ಹಾಕಿ ಒಂದು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಆದಮೇಲೆ ಟೈಟ್ ಅನಿಸುತ್ತೆ ಫೇಸು. ಆ ಟೈಟ್ ಆದಮೇಲೆ ಅದನ್ನ ಫೇಸ್ನ ವಾಶ್ ಮಾಡಬೇಕಾಗುತ್ತೆ. ಸೊ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತದೆ ಅಂದರೆ ಕ್ಲೀನಾಗಿ ಫೇಸು ನೀಟಾಗಿ ಬ್ರೈಟ್ನೆಸ್ ಆಗಿ ಕಾಣುತ್ತೆ, ಹಾಗೆ ಗ್ಲೋ ಆಗಿ ಕೂಡ ಕಾಣುತ್ತೆ ಇದನ್ನ ಅಪ್ಲೈ ಮಾಡೋದ್ರಿಂದ. ಸೊ ಇದನ್ನು ಅಪ್ಲೈ ಮಾಡಿ ಕಂಪ್ಲೀಟ್ಲಿ ಡ್ರೈ ಆಗಕ್ಕೆ ಬಿಡಬೇಕು. ಡ್ರೈ ಅಂದರೆ ನಮಗೆ ಟೈಟ್ನೆಸ್ ಅನಿಸುತ್ತೆ, ಅಲ್ಲಿವರೆಗೂ ಬಿಡಬೇಕು. ಆಮೇಲೆ ಕೈನ ಸ್ವಲ್ಪ ವೆಟ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಜೆಂಟ್ಲಿಯಾಗಿ ಮಸಾಜ್ ಮಾಡಬೇಕು. ಆ ಥರ ಮಸಾಜ್ ಮಾಡಾದಮೇಲೆ ನೀಟಾಗಿ ಒಂದು ಟೋನರ್ ತೋರಿಸ್ತೀನಿ ನಾನು ಇವಾಗ. ನೋಡಿ, ಇದು ಫೇಸ್ ವಾಶ್ ಆಗಿದೆ. ಅದಾದಮೇಲೆ ಟೋನರ್ ನೋಡಿ ಎಷ್ಟು ಬ್ರೈಟ್ನೆಸ್ ಆಗಿದೆ ಅಂತ ಹೇಳ್ಬಿಟ್ಟು ಫೇಸು. ಈ ಟೋನರ್ ಬಂದ್ಬಿಟ್ಟು ಕುಕುಂಬರ್ ಟೋನರು. ಈ ಟೋನರ್ನ ಯೂಸ್ ಮಾಡೋದ್ರಿಂದ ಫೇಸು ಎಷ್ಟು ಗ್ಲೋ ಆಗಿರುತ್ತೆ ಅಂದರೆ, ಇದನ್ನು ಮೇಕಪ್ ರಿಮೂವ್ ಮಾಡೋಕ್ಕೆ ಕೂಡ ಯೂಸ್ ಮಾಡ್ತಾರೆ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ಸ್ಕಿನ್ ಟೈಟ್ನಿಂಗ್ ಆಗುತ್ತೆ, ಹಾಗೆ ಸ್ಕಿನ್ನು ತುಂಬ ಬ್ರೈಟ್ನೆಸ್ ಆಗುತ್ತೆ. ಹಾಗೆ ಇನ್ಫ್ಲಮೇಷನ್ ಆಗೋದು ಅಂದರೆ ಏನಾದರೂ ಮತ್ತೆ ಇನ್ಫೆಕ್ಷನ್ ಆಗೋದು ಅದನ್ನೆಲ್ಲ ತಡೆಯುತ್ತೆ. ಸೊ ನಾವು ಔಟ್ಸೈಡ್ ಹೋಗಿ ಬಂದಮೇಲೆ ಇದನ್ನು ಕೂಡ ಆ ಥರ ಕೂಡ ಇದನ್ನ ಯೂಸ್ ಮಾಡ್ಬೋದು. ಸೊ ನೋಡಿ, ಇವಾಗ ಅದನ್ನು ಅಪ್ಲೈ ಮಾಡಾದಮೇಲೆ ನಾನು ನಿಮಗೆ ಫೇಸ್ ವಾಶ್ ಆಗಿದೆ, ಅಪ್ಲೈ ಮಾಡಾಗಿದೆ. ಸೊ ಇವಾಗ ನಮಗೆ ಸ್ಕಿನ್ ಡೆಡ್ ಸ್ಕಿನ್ ಎಲ್ಲ ಇರುತ್ತಲ್ಲ, ಸೊ ಇದನ್ನ ಹಾಕಿ ಸ್ವಲ್ಪ ಪ್ರೆಷರ್ ಕೊಟ್ಟು ಈ ಥರ ಕ್ಲೀನ್ ಮಾಡಿದಾಗ ಅದರಲ್ಲಿ ತೋರಿಸ್ತೀನಿ ಎಷ್ಟು ಸ್ವಲ್ಪ ಲೈಟಾಗಿ ಬ್ಲಾಕ್ ಬ್ಲಾಕ್ ಆಗಿ ನೀಟಾಗಿ ಈಗ ಮೂಗು ಸಂದಿಯಲ್ಲೆಲ್ಲ ಇರುತ್ತಲ್ವ ಆ ಥರದ್ದು ಅದೆಲ್ಲ ನೀಟಾಗಿ ಎಷ್ಟು ನೀಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಎಷ್ಟು ನೀಟಾಗಿ ಅಂದರೆ ತುಂಬ ನೀಟಾಗಿ ಬರುತ್ತೆ. ಹಾಗೆ ಸ್ಕಿನ್ ಕೂಡ ತುಂಬ ಬ್ರೈಟ್ನಿಂಗಾಗಿ ಕಾಣಿಸುತ್ತೆ. ಸೊ ಇದನ್ನು ಅಪ್ಲೈ ಮಾಡ್ತಾ ಮಾಡ್ತಾ ನಿಜವಾಗ್ಲೂ ನನಗೆ ಓಪನ್ ಪೋರ್ಸ್ ಎಲ್ಲ ಕಂಪ್ಲೀಟ್ಲಿ ಹೋಗಿದೆ. ಸ್ವಲ್ಪ ಅಂದರೆ ಸ್ವಲ್ಪ ಅಷ್ಟೇ ಕಲೆ ಉಳಿದಿರೋದು, ಅದಿಷ್ಟು ಕೂಡ ಇನ್ನೂ ಹೋಪ್ ಇದೆ ನನಗೆ ಇದಿಷ್ಟರಲ್ಲೇ ಹೋಗ್ಬಿಡುತ್ತೆ ಅಂತ, ಕಲೆ ಕೂಡ ಕಮ್ಮಿ ಆಗುತ್ತೆ ಅಂತ. ನಿಜವಾಗ್ಲೂ ಅದಕ್ಕೆ ಫಸ್ಟ್ ಫೋಟೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದು ಕಲೆಗಳಿದೆ, ಹಾಗೆ ಎಷ್ಟು ಪಿಂಪಲ್ಸ್ ಇದೆ, ಎಷ್ಟು ದೊಡ್ಡ ದೊಡ್ಡ ಓಪನ್ ಪೋರ್ಸ್ ಇದೆ ಅಂತ. ನೋಡಿ, ಈ ಥರ ಸ್ವಲ್ಪ ಬ್ಲಾಕ್ ಆಗಿ ಅದು ಏನೇನಿದೆ ಡೆಡ್ ಸ್ಕಿನ್ ಅದೆಲ್ಲ ಬಂದ್ಬಿಡುತ್ತೆ. ಸೊ ಈ ಥರ ಒಂದು ವೀಕ್ಲಿ ಒನ್ಸ್ ಟ್ವೈಸ್ ಈ ಥರ ಮಾಡೋದ್ರಿಂದ ಫೇಸ್ ತುಂಬ ಬ್ರೈಟ್ ಆಗಿರುತ್ತೆ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you so much. Bye bye.